ನಗರಕೆರೆ ಅಂತದೊಂದು ಗ್ರಾಮ. ಇಬ್ಬರು ದಾಂಪತ್ಯ, ಗಂಡ ಹೆಂಡತಿ, ಬಡತನ, ಕೂಲಿ ಕೆಲ್ಸವೇ ಜೀವನಾಧಾರ. ಒಂದೇ ಒಂದ್ ಎಮ್ಮೆ ಸಾಕಿದ್ಲ ಎಮ್ಮ, ಅದ್ರಲ್ಲೇ ಜೀವನ ನಡೀತಿತ್ತು. ಏನಪ್ಪ ವ್ಯತ್ಯಾಸ ಅಂದ್ರೆ, ಹೆಂಡತಿಗೆ ದೇವ್ರು ಅಂದ್ರೆ ಬಹಳ ಭಕ್ತಿ, ಗಂಡನ್ಗೆ ಮಾತ್ರ ದೇವ್ರ ಕಂಡ್ರೆ ಆಯ್ತಿರ್ಲಿಲ್ಲ. ಆ ತಾಯಿ ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಕೈಲೆಡ್ ಗಂಧದ ಕಡ್ಡಿ ಹಿಡ್ಕೊಂಡು ಮನೆಯಲ್ಲಿರೋ ಕಿಟಕಿ, ತಪ್ಪಲೆ, ಚೊಂಬು ಎಲಕ ಪೂಜೆ ಮಾಡೋಳು. ಇವನು ಮನಗುತ್ತಾವೆ ಬೈವ, ಮನೆಗೇನ್ ಬೆಂಕಿಂಕಿ ಹಾಕ್ಬಿಡಿ ಹಂಗಮ್ಮಿ ಅಂತ. ಅದ್ ಯಾಕಂಗಂದಿ ಸುಮ್ಮಿರಪ್ಪ, ದೇವ್ರ ಪೂಜೆ ಮಾಡ್ತಾವನಿ, ಯಾವ ದೇವ್ರಿಗೆ ಪೂಜೆ ಮಾಡೋದು ನೀನ್ ಕಲ್ ದೇವ್ರಿಗೆ, ನಿನ್ ಮನೆ ಪೋಡ್ತೊಳಗ ಅವನ ದೇವ್ರು ಒಂದು ಬೈತಿದ್ದ ಅವನು. ಎಲ್ಲ ಅವನೇ ಸುಮ್ಮಿರ್, ನಾನು ಪೂಜೆ ಮಾಡ್ತೀನಿ ಅಂತ. ಹೆಂಗೋ ಆಗ್ತಿತ್ತು. ಅವಳೊಂದೋಳು ದೇವ್ರಿರುತ್ಕ ನಾವು ಅಂತ. ಅವನನ್ವ, ನಾ ಕೂಲಿ ಮಾಡ್ದೆ ಒಂದಿನ ಮನೆ ಕಬಿಡ್ತೀನಿ ನೋಡುವ, ಊಟ ಮಾಡಿಯ ನೀನು ಅನ್ನುವ. ಆದ್ರೂ ವೈರುಧ್ಯದ ನಡುವೇನು ಆ ಎಮ್ಮೆ ಗರ್ಭ ಧರಿಸಿತ್ತು, ತೆನೆ ಆಗಿತ್ತು. ಈ ಅಮ್ಮಂಗ್ ನಂಬಿಕೆ, ಹೆಂಗು ಡೈರಿಗೆ ಹಾಲು ಕರೆದು ಹಾಕ್ತೀನಿ, ಸಾಲ ತೀರ್ಸ್ಬೋದಲ್ಲ ಅಂತ ಯಾವ್ದೋ ಸ್ತ್ರೀಶಕ್ತಿ ಸಂಘದಲ್ಲಿ ಒಂದ್ ಇಪ್ಪತ್ತೈದು ಸಾವಿರ ಹಣ ಸಾಲ ತಗೊಂಬಂದ್ಲು. ಟಿವಿ ಗಿವಿ ತಂದ್ರು, ಮನೆಗೆ ಮಿಕ್ಸಿ ಎಲ್ಲ ತಂದ್ರು ವಸ್ತು. ಎಮ್ಮೆ ಕರ ಆಗ್ತದೆ ಇನ್ನೊಂದ್ ಎಂಟು ದಿವಸ ಕಾಯ್ಕೊಂಡ್ ಕೂತಾಳಿ ಅಮ್ಮ. ಹಂಗೆ ಮಲ್ಕೊಂಬಿಟ್ಟದೆ, ಗುಳು ಅಂತ ಅಳ್ತಿದ್ಲು. ಗಂಡ ಬಂದ, ಏನ್ ಹಿಂಗೆ ಅಂದ. ಅಯ್ಯೋ ನೋಡಿ ಎಮ್ಮೆಗೆ ಹುಷಾರಿಲ್ಲ, ಎಮ್ಮೆಗೆ ಹುಷಾರಿಲ್ಲ, ಏನಾಯ್ತು, ಹಿಡ್ಕೊಂಡು ಹೋಯ್ತಿದ್ದೆ ಕಡ್ಡಾಕೋಕ್ ಹಿಂಗ ಆಗ್ಬಿಡ್ತು. ಓ ಡಾಕ್ಟರ್ ಕರ್ಕೊಂಬತ್ತೀನಿ ಇರು ಅಂತ ಮದ್ದೂರ್ಗ್ ಹೋದ. ಅವ್ರ ಅಲ್ಲೇ ಡ್ಯೂಟಿ ಮುಗಿಸ್ಕೊಂಡು ಹೋಗಿ ಬಾರಲ್ಲಿ ಕೂತ್ಬಿಟ್ಟವ್ರು ಡಾಕ್ಟ್ರು. ಡಾಕ್ಟ್ರೇ ಬನ್ನಿ ಒಂಚೂರು ಎಮ್ಮೆ ನೋಡುರಿ ಅಂದ. ಅವ್ರಂದ್ರು ಇನ್ನೂ ಅರ್ಧ ಬಾಟ್ಲದೇ ಇರು, ಆಮೇಲೆ ಬರ್ತೀನಿ ಅಂದ್ರು. ಅಯ್ಯೋ ಹಂಗನ್ಬೇಡಿ ಸ್ವಾಮಿ, ನಾವು ಬಡವರು, ಬನ್ನಿ, ಅದೇಂಗ್ ಕೊಟ್ಟೋನು ಅಂದ. ಅವರು ಸ್ಕೂಟರ್ ಮೇಲೆ ಕಷ್ಟಪಟ್ಟು ಕುಣ್ಸ್ಕೊ ಬಂದ, ಅವನು ಕುಂತ್ಕೊಂಡೇನಾರ ಅವನ್ ಬೇರೆ. ಸ್ಕೂಟ್ರಲ್ಲಿ ಇಳೀರಿ ಸ್ವಾಮಿ ಅಂದ್ರು. ಇಳಿದೇನ್ ಬೇಡ, ಸ್ವಲ್ಪ ಹಂಗೆ ತಿರಿಕೋ ಅಂದ್ರು. ಓಹೋ, ಏನ್ ಹಿಂಗ್ ಮನ್ಗದೆ, ಯಾವುದೇ ಕಾರಣಕ್ಕೂ ಬದುಕುವುದಿಲ್ಲ ಇದು ಅಂದ. ಯೋ ಸ್ಕೂಟ್ರ್ ಇಳಿದ್ ನೋಡ ಅಂತ ಒಬ್ಬ. ಏನ್ ಸ್ಕೂಟ್ರ್ ಇಳಿ ಅಂತೀಯಲ್ಲ ನನ್ನ, ನನ್ನ ಸರ್ವಿಸಲ್ಲಿ ಇಂತ ಎಮ್ಮೆ ಸಾವಿರ ನೋಡಿ ನಾನು ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಇದ್ಬಿಟ್ರೆ ನನ್ನ ಹೆಸರು ಬೇರೆ ಕಟ್ಟು ಅಂದ್ಬಿಟ್ಟು ಹೊಂಟೋದ ಅವನು. ಈ ಅಮ್ಮ ಅಂತೂ ಇನ್ನೂ ಜ್ವರಗಳಿಗೆ ಶುರುವಾದ್ಲು. ಅವನಂದ, ಯಾಕೆ ಅಳ್ತಿ ಸುಮ್ಮಿರೋ ಅಂದ. ಸುಮ್ನಿರು ಅಂತಿ ಕಣಪ್ಪ, ಇಪ್ಪತ್ತೈದು ಸಾವಿರ ಸಾಲ ಮಾಡಿವನಿ, ಈಗ ನಾನೇನ್ ಮಾಡಾನೆ ಅಂದ ಅವನು. ಏನ್ ಮಾಡುದು, ಡಾಕ್ಟ್ರು ದಿಕ್ಕಿಲ್ಲ ಅಂದ್ರೆ ದೇವ್ರೇ ದಿಕ್ಕು ಅಂದ್ಲ ಅವಳು. ಡಾಕ್ಟ್ರೇ ಸತ್ತೋಯ್ತದೆ ಅನ್ಬಿಟ್ಟು ಹೋಗೋರೆ, ದೇವ್ರ ಬೇರೆ ದಿಕ್ಕ ನಿನಗೆ ಅಂದ. ನನ್ ಮಾತು ಕೇಳು, ನಮ್ಮ ಮನೆ ದೇವ್ರ ತೃಪ್ತಿ ತಿಮ್ಮಪ್ಪ, ಅರಕೆ ಕಟ್ಕೊಬಿಡು, ಎಮ್ಮೆ ಉಳಿಕತ್ತದೆ ಅಂದ್ಲವಳು. ಇವನಂದ, ಡಾಕ್ಟ್ರೇ ಸತ್ತೋಯ್ತದೆ ಅಂದ್ಬಿಟ್ಟು ಹೋಗವ್ರೆ, ತಿಮ್ಮಪ್ಪ ಬದುಕ್ಸಾನೆ ಎಮ್ಮೆ, ಹೋಗ್ ಕೆಲ್ಸ ನೋಡು ಅಂದ. ಅಮ್ಮ ನನ್ ಮಾತು ಕೇಳೋ, ಹೆಂಗ್ಸ್ರು ಕಟ್ಕೋಕ್ಕಿಂತ ಗಂಡ್ಸ್ ಅರಕೆ ಕಟ್ಕೊಂಡ್ರೆ ದೇವ್ರಿಗೆ ಇಷ್ಟವಂತೆ ಕಣೋ, ಕಟ್ಕೋ. ಅವನು ಯೋಚನೆ ಮಾಡ್ದ, ಒಳ್ಳೆ ಚಾನ್ಸ್ ಇವತ್ತು. ಹೆಡ್ತಿಗೆ ಹೇಳ್ದ, ನೋಡು ಅರಕೆ ಕಟ್ಕೋತೀನಿ, ಎಮ್ಮೆ ಬದುಕಿದ್ರೆ ದೇವ್ರು ಅವನೇ ಅಂತ, ಎಮ್ ಸತ್ತೋದ್ರೆ ದೇವ್ರಿಲ್ಲ ಅಂತ ನೀನ್ ಒಪ್ಕೋಬೇಕು. ಎಮ್ಮೆ ಬದುಕಿದ್ರೆ ನಾಳೆಕ್ಕಿಂತ ಶನಿಮಾತ್ಮಂಗುಡ್ಗೂ ಹೋಗು, ತಿಮ್ಮಪ್ಪನ್ನು ಮಾಡು. ಎಮ್ಮೆ ಸತ್ತೋದ್ರೆ ನಮ್ಮ ಮನೆಯೊಳಗೆ ಒಂದು ಫೋಟೋ ಮಡಗು ಕೂಡುದು, ಎಲ್ಲ ಕಿತ್ ಬೀದಿಗೆ ಬಿಸಾಕ್ಬಿಡ್ತೀನಿ ಅಂತ. ಇಲ್ಲ ಕಣ್ ಕಟ್ಕೋ, ನೀನ್ ಹೇಳ್ದಂಗೆ ಅಲ್ಲಿ ಅಂದ್ಲವಳು. ಇವನು ಅರಕೆ ಕಟ್ತಾ ದೇವ್ರಿಗೆ, ತಿಮ್ಮಪ್ಪನ್ ಕೈ ಮುಗಿದ್ಬಿಟ್ಟ. ತಿಮ್ಮಪ್ಪ ನಮ್ಮ ಮನೆ ದೇವ್ರೆ, ನನ್ನ ಜೀವಮಾನದಲ್ಲಿ ಮೊದಲು ಬಾರಿಗೆ ನಿನ್ ಕೈ ಮುಗಿತಾವನು. ನಮ್ಮ ಎಮ್ಗೂ ಹುಷಾರಿಲ್ದೆ ಮನಗದೆ. ಬೆಳಿಗ್ಗೆ ಹೊತ್ತಿಗೆ ಎಮ್ಮೆ ಹುಷಾರಾಗಿ ಎದ್ ನಿಂತ್ಕೊಬಿಟ್ರೆ ಈ ಕರಾವ್ ಪೂರ್ತಿ ಕುಡ್ಕೊಂಡು ಸಾಲ ತೀರ್ಸ್ಕೊಂಡು ಮುಂದಿನ ಸತಿಗೆ ಎಮ್ಮೆ ತೆನೆ ಆದ್ರೆ ಎಮ್ಮೆ ದುಡ್ಡ ಪೂರ ತಂದು ನಿನ್ ಉಂಡಿಗೆ ಹಾಕ್ಬಿಡ್ತೀನಿ, ಕೆಪಾಸಿಟಿ ಇದ್ರೆ ಬದುಕ್ಸು ಅಂದ. ಅವ ಅಮ್ಮಂದ್ಲು, ಏನ್ ಜಗಳ ಕಾಯ್ತಿದ್ಯೋ ಅರಕೆ ಕಟ್ಕತಿದ್ಯೋ ಅಂದ. ಏ ಹೆಂಗ್ ಕಟ್ಕೊಂಡ್ರೆ ಏನ್ ತಿಮ್ಮಪ್ಪೇನ್ ಹಿಂಗೆ ಕೇಳು ಅಂತ ಹೇಳವನ, ಇದ್ರೆ ದೇವ್ರು ಬದುಕಿಸ್ತದ್ ಬಿಡು. ಹೋಗ್ ಮನಿ ಕಂಡ ರಗ್ಗೋಸ್ಕಂಗ್ ಹೊರ ನಿದ್ದೆ ಮಾಡ್ತಾವನೆ. ಇವಮ್ಮಂಗ್ ನಿದ್ದೆ ಬರಲ್ತು ಪಾಪ, ಏನಾಗೋಯ್ತು ಎಮ್ಮೆ ಅಂತ. ಎರಡ್ ಮೂರ್ ಸಲ ಎದ್ದೆದ್ ಬಂದ್ ನೋಡ್ಲು, ಹಂಗೆ ಮನಗಿತ್ತು. ನಾಲ್ಕುವರೆಲಿ ಮೊಬೈಲ್ ಬ್ಯಾಟ್ರಿ ಹಾಕ ಬಂದ್ ನೋಡ್ತಾಳೆ, ಎಮ್ಮೆ ಕರ ಹಾಕ್ಬಿಟ್ಟು ಎದ್ ನಿಂತ್ಕೊಬಿಟ್ಟದೆ. ಅವಳು ಅಯ್ಯಯ್ಯೋ ಓಡ್ಬಾ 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 ಅನ್ಲು. ಸತ್ತೋಯ್ತಾ ಅಂದ. ಮನಕನಾಗ ಯಾಕೆ ಸತ್ತದ್ ನೋಡು ಹೆಂಗ್ ನಿಂತದೆ ಅಂದ್ಲು. ಪರವಾಗಿಲ್ಲ ಕಣಮ್ಮೆ, ತಿಮ್ಮಪ್ಪ ವೆಟರ್ನರಿ ಡಾಕ್ಟ್ರು ಕೆಲ್ಸನೂ ಮಾಡಾಕ್ಬಿಟ್ಟವನೆ. ಆಯ್ತು ಬಿಡು, ಅಚ್ಚು ಇನ್ನೆಳಗ್ ಅನ್ಕಡ್ಡಿ ಅಂದ. ಏನೋ ಆಯ್ತು ಜೀವನ. ಆ ಡೈರಿಗೆ ಹಾಲು ಕರೆದು ಹಾಕ್ತಾರೆ, ಇವರ ದೃಷ್ಟಕ್ಕೆ ಸರ್ಕಾರ ಪ್ರೋತ್ಸಾಹಧನ ಎಲ್ಲ ಬತ್ತು. ಇಪ್ಪತ್ತೈದು ಸಾವಿರ ಸಾಲ ತೀರ್ಸ್ಬೇಕಾದವಳು ನಲ್ವತ್ ಸಾವಿರ ಸಂಪಾದನೆನೂ ಮಾಡ್ಬಿಟ್ಲವಮ್ಮ. ತಾನೇ ಆಯ್ತು, ಗರ್ಭ ಧರಿಸ್ತು. ರೋಡಲ್ಲಿ ಹೋಗೋರೆಲ್ಲ ಕೇಳ್ತಾರೆ, ಕೊಟ್ಟೇನ ಎಮ್ಮೆ ಅಂತಾರೆ, ಜೀವ ಹೋಯ್ತಾ ಕುಂತದ ಇವನಿಗೆ. ಎಷ್ಟು ಕೊಟ್ರು ದುಡ್ಡು ತಗೋ ಉಂಡಿಗೆ ಹಾಕ್ಬೇಕು. ಅವನ್ ಯಾರು ಅಂತಾನೆ, ನೋಡಪ್ಪ ಎಮ್ಮೆ ಚೆನ್ನಾಗದೆ, ನಿನ್ ವ್ಯಾಪಾರ ಏನ್ ಹೇಳಿಯೋ ನಂಗೆ ಗೊತ್ತಿಲ್ಲ, ಅರವತ್ ಸಾವಿರ ಕೊಡ್ತೀನಿ ಕೊಡು ಅಂತಾನೆ. ಅಯ್ಯೋ ಕಳ್ಳನ ಮಕ್ಳ, ಹೋಸದ್ ಮೂವತ್ ಸಾವಿರ ಕೇಳ್ತಿದ್ರಲ್ಲಪ್ಪ, ನೀವು ಅರವತ್ತು ಕೊಟ್ರು ಉಂಡಿಗೆ ಹಾಕ್ಬೇಕು, ಎಪ್ಪತ್ತು ಕೊಟ್ರು ಉಂಡಿಗೆ ಹಾಕ್ಬೇಕು. ಏನ್ ತಿಮ್ಮಪ್ಪ ಕೇಳೋಣ ಬಂದನ್ನ, ಅವ್ನ ಯಾವನ್ ಕೇಳೋಣ ಬಿಡು ಅಂತ ಇವ್ನ್ ತೆಪ್ಪಗೆ ಆಗ್ಬಿಟ್ಟವನೆ. ಹೋಗ್ನೇವಲ್ಲ. ಅವಮ್ಮ ಅಂತಾಳೆ, ನನ್ ಮಾತ್ ಕೇಳು, ಅರಕೆ ಕಟ್ಕೊಂಡಿದ್ದಿ, ಎಮ್ಮೆ ಮಾರ್ಬಿಟ್ಟು ತಗೊಂಡೋಗಿ ದೇವಸ್ಥಾನಕ್ಕೆ ಹಾಕ್ಬಿಟ್ ಬಾ ದುಡ್ಡ ಅಂತ. ಇವನ ಕೂತ್ಕೋ, ಈ ಸತಿ ಇರ್ಲಿ ಸುಮ್ಮನೆ, ಇನ್ನೊಂದ್ ಸತಿಗ್ ನೋಡ್ಕಮ್ಮ ಅಂದ. ಅವಳಂದ್ಲು, ಇವೆಲ್ಲ ಬೇಡ ಅವತಾರ ನೀನು. ಹಾ ನಮ್ ದೊಡ್ಡಪ್ಪನ ಮಗವ ದೊಡ್ಡ ಸಿಂಗರೇನು ಹಿಂಗೆ ಅರಕೆ ಕಟ್ಕೊಂಡು ತೀರ್ಸ್ತೇ ಹೋದ. ಒಂದ್ ದಿವಸ ಮಳವಳ್ಳಿತಾ ಹೋಯ್ತು, ಆಕ್ಸಿಡೆಂಟ್ ಆಗಿ ಎರಡು ಕಾಲು ಕಟ್ಟಾಗ ಹೋಗವೆ ಅಂದ್ಲು ಅವಳು. ಇವ್ ನನ್ನ ಕಾಲಿಗೆ ಗಾಚಾರ ತತ್ತಳಿ ಇವಳು. ಮಾರ್ತಿಂಬಿಡ್ ನಾಳಕ್ಕೆ ಮಾಣೆಗೆದ್ದ ಎಮ್ಮೆ ಹಿಡ್ಕೊಂಡು ಹೊರಟ. ಬಹಳ ಬುದ್ಧಿವಂತ. ಮಲ್ಲೊಂದ್ ಕೋಳಿ ಹುಂಜ ಇತ್ತು, ಅದ್ನು ಹಿಡ್ಕೊಂಡು ಹೋದ ಸಂತಿಗೆ. ಎರಡ್ನೂ ಕಟ್ ಹಾಕ್ಬಿಟ್ಟು ಕುಂತವನೆ. ಯಾರೋ ಬಂದ್ರು, ಎಮ್ಮೆ ಮಾರ್ತೀಯನಪ್ಪ ಅಂದ್ರು. ಆ ಮಾರ್ತೀನಿ ಅಂದ. ವ್ಯಾಪಾರ ಹೇಳು ಅಂದ್ರು. ವ್ಯಾಪಾರ ಹೇಳಕ್ ಮೊದ್ಲೇ ಒಂದ್ ಕಂಡೀಷನ್ನು ಅಂದ. ಏನು ಅಂದ್ರು. ಎಮ್ಮೆ ತಗೊಂಡ್ಮೇಲೆ ಕೋಳಿ ಹುಂಜ ತಗಲೇಬೇಕು ಅಂದ. ಯಾಕೆ ಅಂದ್ರು. ಅವ ಹಂಗೆ ನಾವು ನಮ್ಮ ವಂಶದಲ್ಲಿ ಯಾವ್ದು ಒಂಟಿ ಕೊಡುದಿಲ್ಲ ಸ್ವಾಮಿ, ಜೋಡಿಯೇ ನಮ್ ತಾತನ ಕಾಲದಿಂದ ವ್ಯಾಪಾರ, ಇನ್ನೊಂದು ಎಮ್ಮೆ ಇಲ್ವಲ್ಲ ಅದಕ್ಕೆ ಕೋಳಿ ಹುಂಜ ಹಿಡ್ಕೊ ಬಂದಿವನೇ ಅಂದ. ಆಯ್ತು ವ್ಯಾಪಾರ ಹೇಳು ಅಂದ್ರು. ವ್ಯಾಪಾರನು ಒಂದೇ ಕಂಡೀಷನ್ನು, ಎರಡ್ನೂ ಒಟ್ಟಿಗೆ ಕೊಡುದು, ಬೇರೆ ಬೇರೆ ಕೊಡುದಿಲ್ಲ ನಾನು. ಕೋಳಿ ಹುಂಜಕ್ಕೆ ಅರವತ್ತು ಸಾವಿರ, ಎಮ್ಗೆ ಐನೂರು ಅಂದ.
ಅವನಂದ, ಅಯ್ಯೋ ನಿಂಗೆ ತಲೆ ಕೆಟ್ಟೋಗಿದ್ದದು ಹೆಂಗಪ್ಪ ಅಂದ. ನಂಗೆ ತಲೆ ಕೆಟ್ಟೋ ರಿಪೇರಿ ಮಾಡಿಸ್ಕೊಂಡಿದ್ದ ನಿನ್ನ ನಾನು, ಬೇಕಾದ್ರೆ ತಗೋ ಬೇಡದಾರ ಹೋಗು ಅಂದ. ಅಯ್ಯೋ ಯಾರ ಕೋಳಿ ಹುಂಜಕ್ಕೆ ಅರವತ್ತು ಸಾವಿರ ಕೊಟ್ಟರೆ ಅಂದ. ಎಮ್ಮೆ ಐನೂರು ಕೊಡ್ತಿಲ್ವಾ ನಾನು ಅಂದ ಅವನು. ಅವನ್ಯಾರು ಅಂದ, ಇದು ಒಳ್ಳೆ ನ್ಯಾಯವೇ. ಲೇ ಎರಡು ತಗೋಬಿಡ್ಲ ಆಯ್ತಲ್ಲ, ಅದಕ್ಕೆ ಅಲ್ಲ ಎಮ್ಮೆ ಅರವತ್ತು ಸಾವಿರ ಬಾಳ್ತದೆ, ಕೋಳಿ ಹುಂಜ ಐನೂರು ಬಾಳ್ತದೆ. ಅವನ್ ಹೆಂಗಾರ ಮಾತಾಡ್ಲಿ, ನಮಗೆ ಯಾಕೆ, ಎರಡ್ನೂರು ಹಿಡ್ಕೊಬಿಡು ಅಂದ. ಆಯ್ತು ಕೊಡಪ್ಪ, ಅರವತ್ ಸಾವಿರದ ಐನೂರು ಕೊಡ್ತೀವಿ, ಎರಡ್ನೂರು ಕೊಟ್ಬಿಡು ಅಂದ್ರು. ಏ ಒಟ್ಟಿಗೆ ಕೊಡ್ಬೇಡಿ ದುಡ್ಡ, ಬೇರೆ ಬೇರೆ ಏ ಒಟ್ಟಿಗೆ ಕೊಡ್ಬೇಡಿ ದುಡ್ಡ, ಬೇರೆ ಬೇರೆ ಕೊಡ್ರಪ್ಪ, ದೇವ್ರ ದುಡ್ಡು ಅದು ಅಂದ. ಮೊದ್ಲು ಕೋಳಿ ಹುಂಜದ್ ಕೊಟ್ಬಿಡು ಐವತ್ ಸಾವಿರ ಅಂತ ಈ ಚಡಿ ಜಾಬ್ ಮಡಿಕೊಬಿಟ್ಟ. ಎಮ್ಮೆ ದುಡ್ಡು ಮಾತ್ರ ಎಲ್ಲಡಿಕೆ ಮೇಲೆ ಮಾಡ್ಬಿಟ್ಟು ಕೊಡಪ್ಪ ಅಂದ. ಆಯ್ತು ಅಂತ ಅವ್ನು ಎಲ್ಲಡಿಕೆ ಬೇರೆ ತಂದ. ತಗೋ ಎಮ್ಮೆ ದುಡ್ಡು ಅಂದ. ಹೊಸಿ ಜೋರಾಗಿ ಹೇಳು, ತಿಮ್ಮಪ್ಪನ್ ಕೇಳಿಸ್ಬೇಕು ಅಂದ. ಎಮ್ಮೆ ದುಡ್ಡು ಐನೂರು ಅಂದ. ಕೇಳಿಸ್ಕೋ ತಿಮ್ಮಪ್ಪ ಅಂದ ಅವನು. ತಿಮ್ಮಪ್ಪ ಕಾಯ್ಕ ಕೂತವನು, ಎಮ್ಮೆ ದುಡ್ಡು ಬರ್ತದೆ ಇವತ್ತು ಅಂತ.